Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ ಪಿಹು ಎಂಬ ಒಂದು ನೈಜ ಘಟನೆ ಆಧಾರಿತ ಕಥೆಯನ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಸಿನಿಮಾದ ಸ್ಟಾರ್ಟಿಂಗ್ ಅಲ್ಲಿ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಪಿಹು ಎಂಬ ಎರಡು ವರ್ಷದ ಪುಟ್ಟ ಕಂದಮ್ಮನ ಜನ್ಮದಿನ ಆಚರಿಸೋದಾಗಿ ತೋರಿಸುತ್ತಾರೆ. ಅಲ್ಲಿಂದ ಸೀನ್ ಕಟ್ಟಾಗಿ ಮಾರನೇ ದಿನ ಬೆಳಿಗ್ಗೆ ಏಳು ಗಂಟೆ ಆಗಿದೆ. ನಮ್ಮ ಪಿಹು ಎದ್ದು ನೋಡುವಾಗ ಪಕ್ಕದಲ್ಲೇ ಅಮ್ಮ ನಿದ್ರೆ ಮಾಡ್ತಿರುತ್ತಾರೆ. ಪಿಹು ಅಮ್ಮನ ಎಷ್ಟೇ ಕರೆದರೂ ಅಮ್ಮ ಎದ್ದೇಳೋದೇ ಇಲ್ಲ. ಪುನಃ ಅಮ್ಮ ಪ್ಲೀಸ್ ಎದ್ದೇಳು ಅಮ್ಮ ಅಂತ ಪದೇ ಪದೇ ಕರೆದರೂ ಅಮ್ಮ ಎದ್ದೇಳದೇ ಇದ್ದಾಗ ಅಪ್ಪ ಎಲ್ಲಿ ಅಂತ ಪಿಹು ಕೇಳ್ತಾಳೆ. ಆಕ್ಚುಲಿ ಅಪ್ಪ ಬೆಳಿಗ್ಗೆನೆ ಎದ್ದು ಆಫೀಸ್ಗೆ ಹೋಗಿರುತ್ತಾರೆ. ಅಮ್ಮ ಎದ್ದೇಳದ ಕಾರಣ ನಮ್ಮ ಪಿಹು ಮೆಲ್ಲೆ ಮಹಡಿಯಿಂದ ಕೆಳಗೆ ಮೆಲ್ಲೆ ಮೆಲ್ಲೆ ಒನ್ ಟೂ ತ್ರೀ ಅಂತ ಜಿಂಕೆ ಮರಿಯ ಹಾಗೆ ಜಿಗಿತ ಹಾಲ್ಗೆ ಬಂದು ನೋಡುವಾಗ ನಿನ್ನೆ ರಾತ್ರಿ ಬರ್ತ್ಡೇ ಪಾರ್ಟಿಗೆ ಕಟ್ಟಿದಂತಹ ಬಲೂನ್ ಡೆಕೋರೇಷನ್ಸ್ ಎಲ್ಲ ಹಾಗೆ ಬಿದ್ದಿರುತ್ತೆ. ಮತ್ತೊಂದು ಕಡೆ ನಿನ್ನೆ ರಾತ್ರಿಯಿಂದನೂ ಟಿವಿ ಆನ್ ಅಲ್ಲಿರುತ್ತೆ. ಅದರ ಪಾಡಿಗೆ ಅದು ಪ್ಲೇ ಆಗ್ತಿರುತ್ತೆ. ಇದನ್ನೆಲ್ಲ ನೋಡಿ ನೇರವಾಗಿ ಮೈನ್ ಡೋರ್ ಹತ್ತಿರ ಬಂದು ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಾಳೆ. ಆದರೆ ಪಿಹುನ ಹೈಟ್ ಗೆ ಹ್ಯಾಂಡಲ್ ತಿರುಗಿಸೋದಕ್ಕೆ ಆಗೋದಿಲ್ಲ. ಎಷ್ಟೇ ಟ್ರೈ ಮಾಡಿದ್ರು ಆಗ್ತಿರೋದಿಲ್ಲ. ಅದೇ ಸಮಯ ದಿನನಿತ್ಯದ ಹಾಗೆ ಇವತ್ತು ಅಲ್ಲಿ ನ್ಯೂಸ್ ಪೇಪರ್ ಹಾಕಿರುತ್ತಾರೆ. ಇದನ್ನ ಕಂಡಂತಹ ಪಿಹು ಅದನ್ನ ತೆಗೆದು ಅಮ್ಮನಿಗೆ ಕೊಡೋಣ ಎಂದು ಮೇಲೆ ಹೋಗುವಾಗ ಸಡನ್ ಆಗಿ ಒಂದು ಬಲೂನ್ ಹೊಡೆಯುತ್ತೆ. ಬೇಗ ಹಿಂದೆ ತಿರುಗಿ ನೋಡುವಾಗ ಅಡಿಗೆ ರೂಮಿಂದ ನೀರು ಸುರಿಯುತ್ತಿರುವಂತಹ ಸೌಂಡ್ ಕೇಳುತ್ತೆ. ಬೇಗ ಕಿಚನ್ಗೆ ಬಂದು ಟ್ಯಾಪ್ ಕ್ಲೋಸ್ ಮಾಡೋದಕ್ಕೆ ಟ್ರೈ ಮಾಡ್ತಾಳೆ. ಆದರೆ ಪಾಪ ಪಿಹುಗೆ ಆಫ್ ಮಾಡೋದಕ್ಕೆ ಆಗ್ತಿರೋದಿಲ್ಲ. ಅಲ್ಲೇ ನಿಂತು ಅಮ್ಮ ನೀರು ಸುರಿತಾ ಇದೆ, ನನ್ನಿಂದ ಆಫ್ ಮಾಡೋದಕ್ಕೆ ಆಗ್ತಿಲ್ಲ ಎಂದು ಕಿರ್ಚುತ್ತಾಳೆ. ಕೊನೆಗೆ ನೀರನ್ನ ಹಾಗೆ ಬಿಟ್ಟು ಬರುವಾಗ ಟಿವಿಯಲ್ಲಿ ನ್ಯೂಸ್ ಪ್ಲೇ ಆಗ್ತಿರುತ್ತೆ. ಅದನ್ನ ಚೇಂಜ್ ಮಾಡಿ ಒಂದು ಒಳ್ಳೆ ಸಾಂಗ್ ನ ಹಾಕಿ ನಮ್ಮ ಪಿಹು ಡ್ಯಾನ್ಸ್ ಮಾಡ್ತಿರುತ್ತಾಳೆ. ಅಮ್ಮ ಇಲ್ಲಿ ನೋಡಿ, ನಾನು ಡ್ಯಾನ್ಸ್ ಮಾಡ್ತಿದ್ದೇನೆ, ಪಿಹು ಡ್ಯಾನ್ಸ್ ಮಾಡ್ತಿದ್ದಾಳೆ, ನಾನು ಡ್ಯಾನ್ಸ್ ಮಾಡೋದನ್ನ ಎದ್ದು ನೋಡಿ ಅಂತ ಡ್ಯಾನ್ಸ್ ಮಾಡ್ತಾ ಅಮ್ಮನನ್ನ ಎಷ್ಟೇ ಕರೆದರೂ ಅಮ್ಮ ಎದ್ದೇಳೋದೇ ಇಲ್ಲ. ಏನಾಯ್ತು ಅಮ್ಮನಿಗೆ ಅಂತ ನ್ಯೂಸ್ ಪೇಪರ್ನ ತಂದು ತೋರಿಸಿ, ಅಮ್ಮ ಇಲ್ಲಿ ನೋಡಿ ನ್ಯೂಸ್ ಪೇಪರ್ನ ತಂದಿದ್ದೇನೆ, ಡೈಲಿ ನೀವು ಇದನ್ನ ಓದುತ್ತೀರಲ್ವಾ, ಬೇಗ ಎದ್ದು ನ್ಯೂಸ್ ಪೇಪರ್ನ ಓದಿ ಅಂತ ಕರೆದರೂ ಯಾವುದೇ ಪ್ರಯೋಜನ ಇರೋದಿಲ್ಲ. ಹೇಗಾದರೂ ಅಮ್ಮನ ಎಬ್ಬಿಸಬೇಕೆಂದು ಅಮ್ಮನ ಫೇವ್ರೆಟ್ ಶೋನ ಹಾಕಿ, ಇಲ್ಲಿ ನೋಡಮ್ಮ ನಾನು ಕಾರ್ಟೂನ್ ನೋಡೋದಿಲ್ಲ, ನಿಮ್ಮ ಫೇವ್ರೆಟ್ ಶೋನ ಹಾಕಿದ್ದೇನೆ, ಇಲ್ಲಿ ನೋಡಿ ಅಂತ ಪಿಹು ಕರೆಯುತ್ತಾಳೆ. ಪಿಹುಗೆ ಭಯ ಸ್ಟಾರ್ಟ್ ಆಗುತ್ತೆ. ಕಾಲಿನ ಹತ್ತಿರ ಬಂದು ಎದ್ದೇಳಮ್ಮ ಅಂತ ಅಳುತ್ತಿರುವಾಗ ಸಡನ್ ಆಗಿ ಅಮ್ಮನ ಫೋನ್ ರಿಂಗ್ ಆಗುತ್ತೆ. ಫೋನ್ ಎಲ್ಲಿದೆ ಅಂತ ನೋಡುವಾಗ ಶೆಲ್ಫ್ ನ ಮೇಲಿರುತ್ತೆ. ಬೇಗ ಕೆಳಗೆ ಬಂದು ಒಂದು ಸ್ಟೂಲ್ ನ ಎತ್ಕೊಂಡು ಕಷ್ಟಪಟ್ಟು ಮೇಲೆ ಬರುತ್ತಿರುವಾಗ ಫೋನ್ ರಿಂಗ್ ಆಗೋದು ನಿಲ್ಲುತ್ತೆ. ಪುನಃ ಪಿಹು ಅಮ್ಮನ ಹತ್ತಿರ ಬಂದು, ಎದ್ದೇಳಮ್ಮ, ನನಗೆ ಬಾತ್ರೂಮ್ಗೆ ಹೋಗ್ಬೇಕು, ದಿನಾ ನೀವೇ ತಾನೇ ನನ್ನನ್ನ ಬಾತ್ರೂಮ್ಗೆ ಕರೆದುಕೊಂಡು ಹೋಗೋದು, ಬೇಗ ಎದ್ದೇಳಮ್ಮ ಅಂತ ಜೋರಾಗಿ ಅಳ್ತಾಳೆ. ಆ ಸೀನ್ ನೋಡುವಾಗ ಪಾಪ ಅನಿಸುತ್ತೆ. ಅಮ್ಮ ಸತ್ತಿರುವಂತಹ ವಿಷಯ ಪಿಹುಗೆ ಗೊತ್ತಿರೋದಿಲ್ಲ. ತುಂಬಾ ಸಲ ಕರೆದು ಕರೆದು ಕೊನೆಗೆ ಕಂಟ್ರೋಲ್ ಮಾಡಕ್ಕಾಗದೆ ಅವಳೇ ರೆಸ್ಟ್ ರೂಮ್ಗೆ ಬಂದು ಅವಳೇ ತನ್ನ ಕಾರ್ಯಗಳನ್ನ ಮುಗಿಸುತ್ತಾಳೆ. ಆದರೆ ಪಿಹುಗೆ ವಾಶ್ ಮಾಡೋದಕ್ಕೆ ಗೊತ್ತಿರೋದಿಲ್ಲ. ಬೇಗ ಅಮ್ಮನ ಹತ್ತಿರ ಬಂದು ನನಗೆ ವಾಶ್ ಮಾಡಿ ಕೊಡಿ ಅಂದಾಗ ಯಾವುದೇ ರಿಯಾಕ್ಷನ್ ಇರೋದಿಲ್ಲ.
ಇದರ ಮಧ್ಯೆ ಪುನಃ ಶೆಲ್ ಮೇಲಿರುವಂತಹ ಫೋನ್ ರಿಂಗ್ ಆಗುತ್ತೆ. ಹೇಗಾದರೂ ಫೋನ್ ತೆಗೆದರೆ ಸಾಕು ಅಂತ ನಮಗೆ ಅನಿಸುತ್ತೆ. ಬೇಗ ಪೀಹು ಸ್ಟೂಲ್ ನ ತಗೊಂಡು ಮೇಲೆ ಹತ್ತಿ ನೋಡುವಾಗ ಅವಳ ಕೈಗೆ ಅವಳ ಟಾಯ್ ಫೋನ್ ಸಿಗುತ್ತೆ. ಇದನ್ನ ಸ್ವಲ್ಪ ಹೊತ್ತು ನೋಡಿ ಈ ಫೋನ್ ರಿಂಗ್ ಆಗಿದ್ದಲ್ಲ ಅಂತ ರಿಯಲೈಸ್ ಮಾಡಿ ಅಮ್ಮನ ಫೋನ್ ರಿಂಗ್ ಆಗಿದ್ದೆಂದು ತಿಳಿದು ಅದನ್ನ ತೆಗೆಯುವುದಕ್ಕೆ ಟ್ರೈ ಮಾಡ್ತಿರುವಾಗ ಪುನಃ ಫೋನ್ ಕಟ್ ಆಗುತ್ತೆ. ಹಾಗೆ ಅಲ್ಲಿಂದ ನೇರವಾಗಿ ಬಾತ್ರೂಮ್ಗೆ ಬಂದು ಬ್ರಷ್ ಮಾಡಿ ಇನ್ನರ್ಸ್ ಹಾಕ್ತಾಳೆ. ಆದರೆ ಪಿಹುಗೆ ಪ್ಯಾಂಟ್ ಹಾಕಕ್ಕೆ ಆಗ್ತಿರೋದಿಲ್ಲ. ಅದನ್ನ ತಂದು ಅಮ್ಮ ಪ್ಲೀಸ್ ಇದನ್ನ ಹಾಕಿಕೊಡಿ ಅಂತ ತುಂಬಾ ಬೇಡ್ತಾಳೆ. ಕೊನೆಗೆ ಕೋಪ ಬಂದು ಯಾಕೆ ಹೀಗೆ ಮಾಡ್ತಿದ್ದೀರಾ ಎಂದು ಆ ಪ್ಯಾಂಟಿನ ಬಿಸಾಕಿ ಅಮ್ಮನ ಮೈ ಮೇಲೆ ಹತ್ತಿ ಅಮ್ಮ ಎದ್ದೇಳಿ ಎದ್ದೇಳಿ ಅಂತ ಅಮ್ಮನ ಶೇಕ್ ಮಾಡ್ತಿರುವಾಗ ಅಮ್ಮನ ಕೈಯಲ್ಲಿದ್ದಂತಹ ನಿದ್ರೆ ಮಾತ್ರ ಕೆಳಗೆ ಬೀಳುತ್ತೆ. ಈಗ ನಮಗೆ ಇಲ್ಲೊಂದು ವಿಷಯ ಗೊತ್ತಾಗೋದು ಅದೇನೆಂದರೆ ನಿನ್ನೆ ರಾತ್ರಿ ಅಮ್ಮ ಮತ್ತೆ ಅಪ್ಪ ಜಗಳ ಮಾಡಿರುತ್ತಾರೆ. ಇದರಿಂದ ಮನನೊಂದು ಅಮ್ಮ ನಿದ್ರೆ ಮಾತ್ರೆ ತಗೊಂಡು ಸೂಸೈಡ್ ಮಾಡಿರುತ್ತಾರೆ. ಇದೆಲ್ಲ ನಮ್ಮ ಪಿಹುಗೆ ಗೊತ್ತಿರೋದಿಲ್ಲ. ಅಮ್ಮ ಇನ್ನು ನಿದ್ರೆ ಮಾಡ್ತಿದ್ದಾರೆಂದು ತಿಳಿದು ಕೆಳಗೆ ಬಿದ್ದಂತಹ ಮಾತ್ರೆಗಳನ್ನ ಒಂದೊಂದಾಗಿ ಬಾಟಲ್ಗೆ ಹಾಕ್ತಾ, ಅಮ್ಮ ಇದೇನಿದು, ಇದನ್ನ ನಾನು ತಿನ್ನಬಹುದಾ ಹೇಳಿ ಅಮ್ಮ ಅಂತ ಒಂದೊಂದಾಗಿ ಬಾಟಲ್ಗೆ ಹಾಕಿ ಅಮ್ಮನ ಹತ್ತಿರ ಬಂದು ಇದನ್ನ ನಾನು ನುಂಗಬಹುದಾ ಎಂದು ಕೇಳುವಾಗ ನಮ್ಮ ಎದೆ ಬಡಿತ ಜೋರಾಗುತ್ತೆ. ಇಲ್ಲಿ ಈ ಮಾತ್ರೆನ ಮಗು ನುಂಗ್ತಾಳ ಅಂತ ನಾವು ಭಯ ಪಡುವ ಅದೇ ಸಮಯ ಪಿಹು ಅದನ್ನ ನುಂಗೋದಕ್ಕೆ ಹೋಗುವಾಗ ಸಡನ್ ಆಗಿ ಒಂದು ಬಲೂನ್ ಹೊಡೆಯುತ್ತೆ. ಈ ಸೌಂಡ್ ಇಂದ ಹೆದರಿ ಆ ಬಾಟಲ್ ನ ಕೆಳಗೆ ಹಾಕ್ತಾಳೆ. ಪುನಃ ಆ ಮಾತ್ರೆಗಳೆಲ್ಲ ಕೆಳಗೆ ಹರಡುತ್ತೆ. ಪಿಹು ಆ ಮಾತ್ರೆಗಳನ್ನ ತೆಗೆಯೋದಕ್ಕೆ ಹೊರಡುವಾಗ ಒಳ್ಳೆ ಸಮಯ ಪುನಃ ಫೋನ್ ರಿಂಗ್ ಆಗುತ್ತೆ. ಇದರಿಂದ ಡೈವರ್ಟ್ ಆದ ಪಿಹು ನೇರವಾಗಿ ಆ ಫೋನ್ ನ ತೆಗೆಯೋದಕ್ಕೆ ಬರ್ತಾಳೆ. ಸ್ಟೂಲ್ ಮೇಲೆ ನಿಂತಿದ್ದರೂ ಫೋನ್ ತೆಗೆಯುವುದಕ್ಕೆ ಆಗದಿರುವ ಕಾರಣ ಕಬೋರ್ಡ್ ನ ಮೇಲೆ ಹತ್ತಿ ಫೋನ್ ತೆಗೆದು ಮೆಲ್ಲೆ ಕೆಳಗೆ ಇಳಿಯೋಣ ಅಂತ ಟ್ರೈ ಮಾಡ್ತಿರುವಾಗ ಆ ಫೋನ್ ಕಬೋರ್ಡ್ ನ ಕೆಳಗೆ ಬೀಳುತ್ತೆ. ಫೋನ್ ತೆಗೆಯುವಾಗ ಕಾಲ್ ರಿಸೀವ್ ಆಗಿರುತ್ತೆ. ಆ ಕಡೆಯಿಂದ ಪಿಹುನ ಅಪ್ಪ ಫೋನ್ ಮಾಡಿರೋದು. ಇಲ್ಲಿ ನಡೆಯುತ್ತಿರೋದು ಅಪ್ಪನಿಗೆ ಗೊತ್ತಿರೋದಿಲ್ಲ. ಹೆಂಡತಿ ಸತ್ತಂತಹ ವಿಷಯ ಸಹ ಗೊತ್ತಿರೋದಿಲ್ಲ. ಯಾಕೆ ಕೊಬ್ಬ ಫೋನ್ ಮಾಡಿದ್ರೆ ಯಾಕೆ ಪಿಕ್ ಮಾಡ್ತಿಲ್ಲ, ನಿನ್ನೊಂದಿಗೆ ಮಾತನಾಡೋದಕ್ಕೆ ನಾನೇನು ಫೋನ್ ಮಾಡಿದ್ದಲ್ಲ, ನೀನ್ ಯಾವಾಗ ನನ್ನ ಲೈಫಲ್ಲಿ ಬಂದೆ ಅವತ್ತಿಂದ ನನ್ನ ಬದುಕೇ ನರಕವಾಯ್ತು. ನಾನು ಹೇಳಿದ್ದಲ್ವಾ ಒಂದು ಮುಖ್ಯವಾದ ಮೀಟಿಂಗ್ ಇದೆ ಅಂತ, ಅದಕ್ಕೆ ಕೋಲ್ಕತ್ತಾಗೆ ಹೋಗಬೇಕೆಂದು. ಈಗ ನೋಡು ನಿನ್ನಿಂದ ಫಸ್ಟ್ ಫ್ಲೈಟ್ ಮಿಸ್ ಆಯ್ತು. ಈಗ ನಾನು ಸೆಕೆಂಡ್ ಫ್ಲೈಟ್ಗೆ ವೆಯ್ಟ್ ಮಾಡ್ತಿದ್ದೇನೆ. ಈಗಲೂ ನಾನು ನಿನ್ನೊಂದಿಗೆ ಮಾತನಾಡೋದಕ್ಕೆ ಫೋನ್ ಮಾಡಿದ್ದಲ್ಲ, ನನ್ನ ಮಗುಗೋಸ್ಕರ ಫೋನ್ ಮಾಡಿದ್ದು. ಬರುವ ಅವಸರದಲ್ಲಿ ಐರನ್ ಬಾಕ್ಸ್ ಆಫ್ ಮಾಡಿಲ್ಲ, ಅದನ್ನ ಆಫ್ ಮಾಡು, ಮಗು ಎಲ್ಲಾದ್ರೂ ಟಚ್ ಮಾಡಿ ಕೈ ಸುಟ್ಟೋಗುತ್ತೆ ಅಂತ ಹೇಳುವಾಗ ನಮ್ಮ ಹಾರ್ಟ್ ಬೀಟೆ ನಿಂತೋಗುತ್ತೆ. ಏನು ಐರನ್ ಬಾಕ್ಸ್ ಆಫ್ ಮಾಡಿಲ್ವಾ ಅಂತ ನಮಗೆ ಅನಿಸುತ್ತೆ. ಪಿಹು ಎಷ್ಟೇ ಟ್ರೈ ಮಾಡಿದ್ರು ಫೋನ್ ನ ತೆಗೆಯೋದಕ್ಕೆ ಆಗದೆ ಜೋರಾಗಿ ಅಳ್ತಿರುತ್ತಾಳೆ. ಇದನ್ನ ಕೇಳಿಸಿಕೊಂಡು ಯಾಕಾಗಿ ಈಗ ಪಿಹು ಅಳ್ತಿರೋದು ಅಂತ ಕೇಳಿದಾಗ, ಅಪ್ಪ ನಾನು ಇಲ್ಲೇ ಇದ್ದೇನೆ, ಅಮ್ಮ ಸಹ ಇಲ್ಲೇ ಇದ್ದಾರೆ, ನನ್ನನ್ನು ನಿಮ್ಮೊಂದಿಗೆ ಕರೆದುಕೊಂಡು ಹೋಗಿ, ನಾನು ಬರ್ತೇನೆ ಅಂತ ಅಳುತ್ತಿರುವಾಗ, ಸಾಧಾರಣವಾಗಿ ಮಕ್ಕಳು ಅಪ್ಪನೊಂದಿಗೆ ಹೀಗೆ ಹಠ ಮಾಡ್ತಾರಲ್ವಾ, ಹಾಗೆ ಆಗಿರಬಹುದೆಂದು ಬೇಜಾರು ಮಾಡ್ಕೋಬೇಡ, ಅಪ್ಪ ಬೇಗ ಬರ್ತೇನೆ, ಬಂದ ಮೇಲೆ ನಿನ್ನನ್ನು ಕರ್ಕೊಂಡು ಹೋಗ್ತೇನೆ ಎಂದು ಅಪ್ಪ ಫೋನ್ ಕಟ್ ಮಾಡ್ತಾರೆ. ಹಾಗೆ ಪಿಹು ಅಲ್ಲಿಂದ ನೇರವಾಗಿ ಪುನಃ ಅಮ್ಮನ ಹತ್ತಿರ ಬಂದು ಅಮ್ಮನ ಎಬ್ಬಿಸುವಾಗ ಅಮ್ಮನ ಮುಖದಲ್ಲಿ ಗಾಯ ಆಗಿರೋದನ್ನ ಪಿಹು ನೋಟಿಸ್ ಮಾಡಿ, ಅಯ್ಯಯ್ಯೋ ಅಮ್ಮನ ಮುಖದಲ್ಲಿ ಗಾಯ ಆಗಿದ್ಯಾ, ಇರಿ ಅಮ್ಮ ನಾನು ಹೋಗಿ ಆಯಿಲ್ಮೆಂಟ್ ನ ತರ್ತೇನೆಂದು ಕಬೋರ್ಡ್ ನ ಹತ್ತಿರ ಬಂದಾಗ ಅಲ್ಲಿ ನಮಗೆ ಒಂದು ವಿಷಯ ತೋರಿಸುತ್ತಾರೆ. ಅಮ್ಮ ಸೂಸೈಡ್ ಮಾಡುವ ಮೊದಲು ಮಿರರ್ ಅಲ್ಲಿ ಲಿಪ್ಸ್ಟಿಕ್ ಇಂದ ಒಂದು ನೋಟ್ ನ ಬರೆದಿರುತ್ತಾರೆ. ಎಲ್ಲರ ಫ್ಯಾಮಿಲಿಯಲ್ಲೂ ಇರೋ ಹಾಗೆ ಇವರ ಫ್ಯಾಮಿಲಿಯಲ್ಲೂ ಜಗಳ ಮನಸ್ತಾಪಗಳಿರುತ್ತೆ. ಆದರೆ ನಿನ್ನೆ ರಾತ್ರಿ ಜಗಳ ಜೋರಾಗಿರುತ್ತೆ. ಸ್ಟಾರ್ಟಿಂಗ್ ಇಂದಲೂ ಇವರ ದಾಂಪತ್ಯ ಚೆನ್ನಾಗಿರೋದಿಲ್ಲ. ನಿನ್ನೆ ರಾತ್ರಿ ಕೋಪದಿಂದ ಗಂಡ ಜೋರಾಗಿ ಹೆಂಡತಿಗೆ ಹೊಡೆದಿರುತ್ತಾನೆ. ಅದಲ್ಲದೆ ಮನಸ್ಸಿಗೆ ನೋವಾಗುವ ಹಾಗೆ ನೀನು ಸತ್ತು ಸ್ಮಶಾನಕ್ಕೆ ಹೋಗುವ ತನಕ ನಾನು ಈ ಮನೆಗೆ ಬರೋದಿಲ್ಲ ಎಂದು ಕೋಪದಿಂದ ಬೈದಿರುತ್ತಾರೆ. ಇದರಿಂದ ಮನನೊಂದು ಅಮ್ಮ ಈ ನಿರ್ಧಾರ ತೆಗೆದಿರೋದು. ಸಾಯುವಾಗ ಮಗುನ ಕೊಂದು ನಾನು ಸಾಯೋಣ ಅಂತ ನಿರ್ಧಾರ ತೆಗೆದುಕೊಂಡಿರುತ್ತಾರೆ. ಆದರೆ ಮನಸ್ಸು ಒಪ್ಪದಿರುವ ಕಾರಣ ಈ ರೀತಿ ನೋಟ್ ನ ಬರೆದಿಟ್ಟು ಆತ್ಮಹತ್ಯೆ ಮಾಡಿರುತ್ತಾರೆ. ಇದ್ಯಾವುದು ಗೊತ್ತಿಲ್ಲದೆ ನಮ್ಮ ಪಿಹು ಅಮ್ಮನ ಲಿಪ್ಸ್ಟಿಕ್ ನ ಹಚ್ಚಿ, ಅಮ್ಮ ನೋಡಿದ್ರ ನಾನು ಎಷ್ಟು ಮುದ್ದಾಗಿದ್ದೇನೆ, ನಾನು ನಿಮ್ಮ ಹಾಗೆ ಲಿಪ್ಸ್ಟಿಕ್ ನ ಹಾಕಿದ್ದೇನೆ, ಪಿಹು ಕ್ಯೂಟ್ ಆಗಿದ್ದಾಳಲ್ವಾ ಅಂತೆಲ್ಲ ಮಾತನಾಡಿ ಆಯಿಲ್ಮೆಂಟ್ ನ ಅಮ್ಮನ ಮುಖಕ್ಕೆ ಹಚ್ಚುತ್ತಾಳೆ. ನಂತರ ಪಿಹು ತನ್ನ ಮುಖಕ್ಕೂ ಕೈ ಕಾಲಿಗೆಲ್ಲ ಹಚ್ಚಿ ಆಟ ಆಡ್ತಿರುವಾಗ ನಮಗೆ ಸ್ವಲ್ಪ ಸಮಾಧಾನವಾಗುತ್ತೆ. ಮಗು ಅದರ ಪಾಡಿಗೆ ಆಟ ಆಡ್ತಾ ಇದೆ, ಯಾರಾದರೂ ಬರ್ತಾರೆ ಅಂತ ನಾವು ಅಂದುಕೊಳ್ಳುತ್ತಿರುವ ಅದೇ ಸಮಯ ದಿಢೀರನೆ ಎಲ್ಲಿಂದನೋ ಸ್ಮೋಕ್ ಬರ್ತಿರುತ್ತೆ. ಇದನ್ನ ಗಮನಿಸಿದಂತಹ ಪಿಹು ಇದು ಎಲ್ಲಿಂದ ಬರ್ತಿರೋದೆಂದು ನೋಡುವಾಗ ಪ್ಯಾಂಟ್ ಹಾಕಕ್ಕಾಗದೆ ಬಿಸಾಕಿರುತ್ತಾಳಲ್ವಾ, ಆನ್ ಆದಂತಹ ಐರನ್ ಬಾಕ್ಸ್ಗೆ ಪ್ಯಾಂಟ್ ಸಿಲುಕಿಕೊಂಡಿರುತ್ತದೆ. ಅದು ಮೆಲ್ಲೆ ಮೆಲ್ಲೆ ಸುಟ್ಟು ಸ್ಮೋಕ್ ಬರ್ತಿರುತ್ತದೆ. ಇದೇನಂತ ಪಿಹುಗೆ ಗೊತ್ತಿರೋದಿಲ್ಲ. ಅದನ್ನ ಆಫ್ ಮಾಡಬೇಕೆಂದು ಪಿಹುಗೆ ಐಡಿಯಾ ಇರೋದಿಲ್ಲ. ಬೇಗ ಹೋಗಿ ಆ ಬಟ್ಟೆನ ತೆಗೆದು ಪುನಃ ನೋಡುವಾಗ ಅದರಲ್ಲಿ ಲೈಟ್ ಬ್ಲಿಂಕ್ ಆಗ್ತಿರೋದನ್ನ ಕಂಡು ಇದೇನಿದು ಅಂತ ತನ್ನ ಪುಟ್ಟ ಕೈಗಳಿಂದ ಅದನ್ನ ಟಚ್ ಮಾಡ್ತಾಳೆ. ಆಗ ಕೈ ಸುಟ್ಕೊಂಡು ಅಳುತ್ತಾ ತನ್ನ ಅಮ್ಮನ ಹತ್ತಿರ ಬಂದು ಮೈ ಮೇಲೆ ಹತ್ತಿ ಜೋರಾಗಿ ಅಳ್ತಿರುತ್ತಾಳೆ. ಹಾಗೆ ಹತ್ತು ಹತ್ತು ಸುಸ್ತಾಗಿ ನಿದ್ರೆಗೆ ಜಾರ್ತಾಳೆ. ಹಾಗೆ ಸ್ವಲ್ಪ ತರಲ್ಲಿ ನಮ್ಮ ಪಿಹುಗೆ ಎಚ್ಚರ ಆಗುತ್ತೆ. ಪಿಹುಗೆ ತುಂಬಾ ಹೊಟ್ಟೆ ಹಸಿವಾಗುತ್ತಿರುತ್ತೆ. ಯಾಕೆಂದರೆ ಬೆಳಿಗ್ಗೆಯಿಂದ ಇಷ್ಟೊತ್ತಾದರೂ ಏನನ್ನು ತಿಂದಿರೋದಿಲ್ಲ. ದಿನನಿತ್ಯ ಬೆಳಿಗ್ಗೆ ಎದ್ದ ತಕ್ಷಣ ಹಾಲು ಕುಡಿಯೋದು ಅವಳ ರೂಢಿಯಾಗಿರುತ್ತದೆ. ಹಾಗೆ ಅಮ್ಮನ ಹತ್ತಿರ ಬಂದು ಹಸಿವಾಗ್ತಿದೆ, ಹಾಲು ಕೊಡಮ್ಮ ಅಂತ ಕೇಳಿ ಕೇಳಿ ಕೊನೆಗೆ ಒಂದು ಟೇಬಲ್ ನ ಮೇಲೆ ಫೀಡಿಂಗ್ ಬಾಟಲ್ ಅಲ್ಲಿ ಹಾಲಿರೋದನ್ನ ಕಂಡು ಅದನ್ನ ತೆಗೆಯುವುದಕ್ಕೆ ಟ್ರೈ ಮಾಡುವಾಗ ಅದು ಕೆಳಗೆ ಚೆಲ್ಲುತ್ತೆ. ಪಾಪ ಕೆಳಗೆ ಚೆಲ್ಲಿದಂತಹ ಹಾಲನ್ನ ನೀಟಾಗಿ ಒಂದು ಬಟ್ಟೆಯಿಂದ ಹೊರಸಿ ಅಲ್ಲಿಂದ ನೇರವಾಗಿ ಕಿಚನ್ಗೆ ಬಂದು ದಿನ ಅಮ್ಮ ಒಂದು ಹಾಟ್ ಬಾಕ್ಸ್ ಅಲ್ಲಿ ಫುಡ್ ನ ಇಟ್ಟಿರುತ್ತಾರೆ. ಅದನ್ನ ಗಮನಿಸಿ ಅದನ್ನ ತೆಗೆಯುವುದಕ್ಕೆ ಟ್ರೈ ಮಾಡುವಾಗ ಅದು ಕೆಳಗೆ ಬೀಳುತ್ತೆ. ಅದರಲ್ಲಿ ಎರಡು ಚಪಾತಿ ಇರುತ್ತೆ. ಇದನ್ನ ಕಂಡಾಗ ದಿನ ಅಮ್ಮ ಮಾಡುವಂತಹ ಒಂದು ವಿಷಯ ಯೋಚನೆ ಮಾಡಿ ಅದರಲ್ಲಿ ಒಂದು ಚಪಾತಿನ ತಂದು ಮೈಕ್ರೋ ಓವನ್ ಅಲ್ಲಿ ಇಟ್ಟು ಬಿಸಿ ಮಾಡಬೇಕೆಂದು ಓವನ್ ನ ಸ್ವಿಚ್ ಆನ್ ಮಾಡೋದಕ್ಕೆ ಹೋಗಿ ಪಕ್ಕದಲ್ಲಿದ್ದಂತಹ ಗ್ಲೇಸರ್ ನ ಸ್ವಿಚ್ ಆನ್ ಮಾಡ್ತಾಳೆ. ಜೊತೆಗೆ ಓವನ್ ನ ಸ್ವಿಚ್ ಸಹ ಆನ್ ಮಾಡ್ತಾಳೆ. ಪಿ ಹೋಗಿ ಎಷ್ಟೊತ್ತು ಇಡ್ಬೇಕು ಅಂತ ಟೈಮ್ಸ್ ಗೊತ್ತಿರೋದಿಲ್ಲ ಅಲ್ವಾ, ಅವಳಿಗೆ ಇಷ್ಟ ಬಂದ ಹಾಗೆ ನಂಬರ್ ನ ಹೊತ್ತಿ ಬಿಡ್ತಾಳೆ. ಕೊನೆಗೆ ಓವನ್ ಓವರ್ ಹೀಟ್ ಆಗಿ ಚಪಾತಿ ಸುಟ್ಟೋಗುತ್ತೆ. ಇದನ್ನ ನೋಡಿ ಬೇಜಾರಿಂದ ಮತ್ತೊಂದು ಚಪಾತಿನ ತಂದು ಗ್ಯಾಸ್ ಆನ್ ಮಾಡಿ ಫುಲ್ಕಾ ಸುಡುವ ಹಾಗೆ ಅದನ್ನ ಇಟ್ಟಾಗ ಆ ಚಪಾತಿನೂ ಸುಟ್ಟೋಗುತ್ತೆ. ಅದು ಸುಟ್ಟೋಯ್ತು, ಇದು ಸುಟ್ಟೋಯ್ತು ಅಂತ ಕೋಪದಿಂದ ಗ್ಯಾಸ್ ಆಫ್ ಮಾಡದೆ ನೇರವಾಗಿ ಫ್ರಿಜ್ ನ ಹತ್ತಿರ ಬಂದು ಡೋರ್ ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಾಳೆ. ಆ ಡೋರ್ ತುಂಬಾ ಟೈಟ್ ಆಗಿರುತ್ತದೆ. ಆದರೂ ಬಿಡದೆ ಅದನ್ನ ಶೇಕ್ ಮಾಡಿ ಮಾಡಿ ಎಳೆದು ಕೊನೆಗೆ ಓಪನ್ ಮಾಡಿ ನೋಡುವಾಗ ಅದರೊಳಗೆ ತಿನ್ನುವಂತದ್ದು ಅಷ್ಟೇನು ಇರೋದಿಲ್ಲ. ಆದರೆ ನಿನ್ನೆ ರಾತ್ರಿ ಕಟ್ ಮಾಡಿದ ಕೇಕ್ ಪೀಸ್ ಅದರಲ್ಲಿರುತ್ತೆ. ಹಾಗೆ ಅದನ್ನ ತಂದು ಮೇಲೆ ತಿಂತಾಳೆ. ಸ್ವಲ್ಪ ಹಸಿವು ನೀಗಿದಾಗ ಮಗು ತನ್ನ ಪಾಡಿಗೆ ಆಟ ಆಡ್ತಾಳೆ. ಫ್ರಿಡ್ಜ್ ಅಲ್ಲಿರುವಂತಹ ಐಟಮ್ಸ್ ನ ಹೊರಗಡೆ ಬಿಸಾಕಿ ಆಟ ಆಡ್ತಾಳೆ. ನಂತರ ಫ್ರಿಡ್ಜ್ ಒಳಗೆ ಕೂತು ಡೋರ್ ಕ್ಲೋಸ್ ಮಾಡ್ತಾಳೆ. ಇದನ್ನ ಕಂಡಂತಹ ನಮಗೆ ಉಸಿರೇ ನಿಂತೋಗುತ್ತೆ. ಖುಷಿಯಿಂದ ಕೂತಂತಹ ಮಗು ಸ್ವಲ್ಪ ತರಲೇ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅಳುತ್ತಾ ಹೊರಗಡೆ ಬರೋದಕ್ಕೆ ಟ್ರೈ ಮಾಡ್ತಿರುವಾಗ ಫ್ರಿಡ್ಜ್ ಶೇಕ್ ಆಗ್ತಿರುತ್ತದೆ. ಫ್ರಿಡ್ಜ್ ಮೇಲಿಟ್ಟಿರುವಂತಹ ಕೆಚಪ್ ಬಾಟಲ್ಸ್ ಗಳೆಲ್ಲ ಕೆಳಗೆ ಬಿದ್ದು ಚೂರ್ ಚೂರಾಗುತ್ತದೆ. ಹಾಗೆ ತುಂಬಾ ಸ್ಟ್ರಗಲ್ ಮಾಡಿ ಪಿಹು ಡೋರ್ ಓಪನ್ ಮಾಡ್ತಾಳೆ. ಈಗ ಸ್ವಲ್ಪ ಸಮಾಧಾನವಾಗುತ್ತೆ. ಹಾಗೆ ಮತ್ತೊಂದು ಕಡೆ ಕಿಚನ್ ಅಲ್ಲಿ ಗ್ಯಾಸ್ ಆನ್ ಆಗಿದೆ. ಪಕ್ಕದಲ್ಲಿ ನೀರು ಸುರಿದು ಸಿಂಕ್ ಫುಲ್ ಆಗಿ ನೀರು ಕೆಳಗೆ ಹರಿಯುತ್ತಿದೆ. ಅದೇ ಜಾಗದಲ್ಲಿ ಪಾರ್ಟಿಗೆ ಡೆಕೋರೇಟ್ ಮಾಡಿದಂತಹ ಲೈಟ್ ಬಾಕ್ಸ್ ಗಳು ಇರುತ್ತೆ. ಅದರ ಹತ್ತಿರ ಆ ನೀರು ಮೇಲೆ ಮೇಲೆ ಹರಿದು ಬರುತ್ತಿರುತ್ತೆ. ಅದೇ ದಾರಿಯಲ್ಲಿ ನಮ್ಮ ಪಿಹು ಬ್ರೆಡ್ಗೆ ಜಾಮ್ ಹಾಕಿ ತಿನ್ನುತ್ತಿರುವ ಅದೇ ಸಮಯ ಡೋರ್ ನ ಯಾರೋ ತಟ್ತಾರೆ. ಮನೆಯಲ್ಲಿರುವಂತಹ ವೇಸ್ಟ್ ನ ಕಲೆಕ್ಟ್ ಮಾಡೋದಕ್ಕೆ ಬಂದಿರುತ್ತಾರೆ. ಡೋರ್ ತಟ್ಟುತ್ತಿರುವಾಗ ನಮ್ಮ ಪಿಹು ಮುದ್ದಾಗಿ ಪಿಹು ತಿನ್ನುತ್ತಿದ್ದಾಳೆ. ಸ್ವಲ್ಪ ತರಲ್ಲಿ ಬರ್ತಾಳೆ ಅಂತ ಮೆಲ್ಲೆ ಮೆಲ್ಲೆ ಬಂದು ಡೋರ್ ಕೆಳಗೆ ಬಗ್ಗಿ ನೋಡುವಾಗ ಆ ವ್ಯಕ್ತಿ ಅಲ್ಲಿಂದ ಹೋಗ್ತಿರುತ್ತಾನೆ. ನಂತರ ಪಿಹು ಇನ್ನೊಂದು ಬ್ರೆಡ್ ನ ತಂದು ಅಮ್ಮ ಇದನ್ನ ತಿನ್ನಿ, ತುಂಬಾ ಟೇಸ್ಟಿ ಆಗಿದೆ ಅಂತ ಹೇಳ್ತಿರುತ್ತಾಳೆ. ಆದರೆ ಯಾವುದೇ ರೆಸ್ಪಾಂಡ್ ಇರೋದಿಲ್ಲ. ಹಾಗೆ ಪಿಹು ತನ್ನ ಪಾಡಿಗೆ ಒಂದು ಸ್ಕೇಲ್ ನ ತಗೊಂಡು ಅಲ್ಲಿರುವಂತಹ ಬಲೂನ್ ನ ಹೊಡೆಯುತ್ತಾ ಆಟ ಆಡ್ತಿರುವಾಗ ಒಂದು ಬಲೂನ್ ಪುನಃ ಐರನ್ ಬಾಕ್ಸ್ ಗೆ ತಗುಲಿ ಹೊಡೆಯುತ್ತೆ. ಇನ್ನು ಆ ಐರನ್ ಬಾಕ್ಸ್ ಆನ್ ಅಲ್ಲಿದೆ ಅಂತ ನಮಗೆ ಇಲ್ಲಿ ತೋರಿಸುತ್ತಾರೆ. ಪಿಹು ಅದರ ಪಕ್ಕ ಬರ್ತಾಳೆ, ಆದರೆ ಅದನ್ನ ಟಚ್ ಮಾಡದೇ ಇಲ್ಲ. ಅದೇ ಸಮಯ ಪುನಃ ಫೋನ್ ರಿಂಗ್ ಆಗುತ್ತೆ. ಅದನ್ನ ತೆಗೆಯಬೇಕೆಂದು ಉಪಾಯದಿಂದ ಕೈಯಲ್ಲಿದ್ದಂತಹ ಸ್ಕೇಲಿಂದ ಕೆಳಗೆ ಇಟ್ಟಂತಹ ಫೋನ್ ನ ತೆಗೆದು ಅಟೆಂಡ್ ಮಾಡಿದಾಗ, ನೀವ್ ಯಾಕೆ ಅಟೆಂಡ್ ಮಾಡಿದ್ದು, ಅಮ್ಮನ ಹತ್ತಿರ ಫೋನ್ ಕೊಡು ಅಂದಾಗ ಅಮ್ಮ ಸತ್ತಿರೋದು ಪಿಹುಗೆ ಗೊತ್ತಿಲ್ಲಲ್ವಾ, ಆದ್ರಿಂದ ಅಮ್ಮ ನಿದ್ರೆ ಮಾಡ್ತಿದ್ದಾರೆಂದು ಹೇಳಿ ಅಮ್ಮನ ಕಿವಿಯ ಹತ್ತಿರ ಫೋನ್ ಇಟ್ಟಾಗ, ಹೇ ಪೂಜಾ ಏನಾಯ್ತು ನಿನಗೆ, ಯಾಕೆ ಮಾತಾಡ್ತಿಲ್ಲ, ನಾನು ಫ್ಲೈಟ್ ಗೆ ಹತ್ತಿದ್ದೇನೆ, ಇನ್ನು ಟೂ ಅವರ್ಸ್ ಗೆ ಮಾತನಾಡೋದಕ್ಕೆ ಆಗೋದಿಲ್ಲ, ಐರನ್ ಬಾಕ್ಸ್ ಆಫ್ ಮಾಡಿದ್ಯಾ ಇಲ್ವಾ ಅದನ್ನಾದ್ರೂ ಹೇಳು, ಈಗ ಏನಾಯ್ತು ಅಂತ ಹೀಗೆ ಮಾಡ್ತಿರೋದು, ನಿನ್ನೆ ಮಾಡಿದ ಜಗಳಕ್ಕ, ಸಾರಿ ಕಣೆ, ಕೋಪದಲ್ಲಿ ಹಾಗೆ ಮಾಡಿದ್ದು, ಪ್ಲೀಸ್ ಕಣೆ ದಯವಿಟ್ಟು ಐರನ್ ಬಾಕ್ಸ್ ಆಫ್ ಮಾಡಿದ್ಯಾ ಇಲ್ವಾ ಅಂತ ಹೇಳು, ಐರನ್ ಬಾಕ್ಸ್ ಆಟೋ ಕಟ್ ಆಗೋದಿಲ್ಲ ಕಣೆ, ಅದರ ಸ್ವಿಚ್ ಮೊದಲೇ ಹೊಡೆದೋಗಿದೆ ಅಲ್ವಾ, ಮರ್ಯಾದೆಗೆ ಅದನ್ನ ಆಫ್ ಮಾಡು, ಇಲ್ಲ ಅಂದರೆ ಬೆಂಕಿ ಹಿಡಿಯಬಹುದು ಅಂತ ಫ್ಲೈಟ್ ಟೇಕ್ ಆಫ್ ಆದ ಕಾರಣ ಫೋನ್ ಕಟ್ ಮಾಡ್ತಾರೆ. ಈ ಕಡೆ ನಮ್ಮ ಪಿಹು ಟಾಯ್ ಫೋನ್ ಅಲ್ಲಿ ಆಡ್ತಿರುವಾಗ ಅದರಲ್ಲಿರುವಂತಹ ವೈರ್ ಐರನ್ ಬಾಕ್ಸ್ ಇಟ್ಟಂತಹ ಸ್ಟ್ಯಾಂಡ್ಗೆ ಸುತ್ತಿಕೊಂಡಿರುತ್ತೆ. ಇದನ್ನ ಗಮನಿಸದೆ ಪಿಹು ಅಲ್ಲಿಂದ ಹೊರತಿರುವಾಗ ಸೇಫ್ ಆಗಿ ನಿಂತಹ ಐರನ್ ಬಾಕ್ಸ್ ಮಗಚಿ ಬೀಳುತ್ತೆ. ಸ್ವಲ್ಪ ತರಲ್ಲಿ ಅಲ್ಲಿ ಸ್ಮೋಕ್ ಬರ್ತಿರುತ್ತೆ. ಇದ್ಯಾವುದು ಗೊತ್ತಿಲ್ಲದೆ ಪಿಹು ಅವಳ ಪಾಡಿಗೆ ಟಿವಿ ನೋಡ್ತಿರುತ್ತಾಳೆ. ತುಂಬಾ ಖುಷಿಯಿಂದ ಆಡ್ತಿರುತ್ತಾಳೆ. ಈ ಕಡೆ ಐರನ್ ಬಾಕ್ಸ್ ಇಂದ ಸ್ಮೋಕ್ ಹೆಚ್ಚಾಗ್ತಿದೆ, ಯಾವಾಗ ಬೇಕಾದ್ರೂ ಬೆಂಕಿ ಹಿಡಿಯಬಹುದು. ಇದನ್ನ ನೋಡುವಾಗ ನಮಗೆ ಭಯ ಸ್ಟಾರ್ಟ್ ಆಗುತ್ತೆ, ಮುಂದೆ ಏನಾಗುತ್ತೆ ಅಂತ. ಇದರ ಮಧ್ಯೆ ಟಿವಿ ಆಫ್ ಆಗುತ್ತೆ. ಯಾಕಾಗಿ ಟಿವಿ ಆಫ್ ಆಗಿದ್ದೆಂದು ಟಿವಿ ಹಿಂದೆ ಬಂದು ನೋಡ್ತಾಳೆ.
ಅಲ್ಲಿ ಹಲವಾರು ವೈರ್ಗಳು ಇರೋದರಿಂದ ಎಲ್ಲಿ ಕೈ ಹಾಕ್ತಾಳ ಅಂತ ನಾವು ಭಯ ಪಡುತ್ತಿರುವಾಗ ಹೊರಗಡೆಯಿಂದ ನೇಬರ್ಸ್ ಮಾತಾಡ್ತಿರೋದು ನಮಗೆ ಕೇಳಿಸುತ್ತೆ. ಅದೇನೆಂದ್ರೆ ಇಡೀ ಅಪಾರ್ಟ್ಮೆಂಟ್ ಅಲ್ಲಿ ಪವರ್ ಕಟ್ ಆಗಿದೆ, ಇದರಿಂದ ಟಿವಿ ಆಫ್ ಆಗಿರೋದು. ಪವರ್ ಆಫ್ ಆದ್ದರಿಂದ ಜನರೇಟರ್ ಆನ್ ಮಾಡೋದಕ್ಕೆ ಹೋಗಿದ್ದಾರೆ, ಏನೋ ಒಂದು ಪ್ರಾಬ್ಲಮ್ ಆಗಿದೆ, ಅದನ್ನ ಸರಿ ಮಾಡ್ತಿದ್ದಾರೆ ಎಂದು ಅವರೆಲ್ಲರೂ ಮಾತಾಡ್ತಿರೋದನ್ನ ಕೇಳಿ ನಮಗೆ ಸ್ವಲ್ಪ ಸಮಾಧಾನವಾಗುತ್ತೆ. ಹಾಗಿರುವಾಗ ಪಕ್ಕದವರೊಂದಿಗೆ ಹಾಲು ಸಪ್ಲೈ ಮಾಡುವ ವ್ಯಕ್ತಿ ಬಂದು, ಅಮ್ಮ ನಾನು ಬೆಳಿಗ್ಗೆಯಿಂದ ಮೂರು ಸಲ ಬಂದು ಡೋರ್ ತಟ್ಟಿದ್ದೇನೆ, ಆ ಮನೆಯಲ್ಲಿ ಯಾರು ಇಲ್ವಾ ಅಂತ ಕೇಳಿದಾಗ, ನಿನ್ನ ರಾತ್ರಿ ಸ್ವಲ್ಪ ಆಡಿಲ್ಲ, ಅವುಗಳು ಬರ್ತಡೇ ಪಾರ್ಟಿ ಮಾಡಿದ್ರಪ್ಪ, ನಮ್ಮನ್ನು ಕರೆದಿಲ್ಲ ಗೊತ್ತಾ, ರಾತ್ರಿಯಿಂದ ಬೇರೆ ಸೌಂಡ್ ಅಲ್ಲಿ ನಮಗೆ ನಿದ್ರೆ ಮಾಡೋದಕ್ಕೆ ಆಗಿಲ್ಲ, ಚೆನ್ನಾಗಿ ಕುಡಿದು ನಿದ್ರೆ ಮಾಡಿರಬಹುದು, ಸದ್ಯಕ್ಕೆ ಅವುಗಳು ಇನ್ನೂ ಎದ್ದೇಳೋದಿಲ್ಲ, ನೀನು ಹೊರಡಬಹುದು ಅಂತ ಆಂಟಿ ಹೇಳ್ತಾರೆ. ಇದನ್ನೆಲ್ಲ ನಮ್ಮ ಪಿಹು ಕೇಳಿಸಿಕೊಳ್ಳುತ್ತಿರುತ್ತಾಳೆ. ಅವಳಿಗೆ ಇದ್ಯಾವುದು ಗೊತ್ತಿರೋದಿಲ್ಲ. ಮಾತನಾಡುವುದಕ್ಕೂ ಆಗದೆ ಹಾಗೆ ನೋಡ್ತಾ ನೋಡ್ತಾ ಸುಸ್ತಾಗಿ ಆ ಗೊಂಬೆನ ಹಿಡಿದು ಅಲ್ಲೇ ನಿದ್ರೆ ಮಾಡ್ತಾಳೆ. ಸ್ವಲ್ಪ ತರಲ್ಲಿ ಕರೆಂಟ್ ಬರುತ್ತೆ. ಅಯ್ಯೋ ಯಾಕೆ ಹೀಗೆ ಕರೆಂಟ್ ಬಂತು ಅಂತ ನಮಗೆ ಅನಿಸುತ್ತೆ. ಆದ್ರೂ ಏನು ಮಾಡಕ್ಕಾಗಲ್ವಲ್ಲ. ನಮ್ಮ ಪಿಹುಗೆ ಅಷ್ಟರಲ್ಲಿ ಎಚ್ಚರ ಆಗುತ್ತೆ. ಮೇಲೆ ಫೋನ್ ರಿಂಗ್ ಆಗುವಂತಹ ಸೌಂಡ್ ಕೇಳಿಸುತ್ತೆ. ಫೋನ್ ರಿಸೀವ್ ಮಾಡೋಣ ಅಂತ ಪಿಹು ಅಲ್ಲಿಂದ ಎದ್ದು ಹೋಗುವಾಗ ಬೆಳಿಗ್ಗೆ ಗ್ಲೀಸರ್ ಆನ್ ಮಾಡಿದ ಕಾರಣ ಓವರ್ ಹೀಟ್ ಆಗಿ ಬ್ಲಾಸ್ಟ್ ಆಗುತ್ತೆ. ಇದನ್ನ ಕಂಡು ಪಿಹುಗೆ ಭಯ ಸ್ಟಾರ್ಟ್ ಆಗುತ್ತೆ. ಜೋರಾಗಿ ನಿಂತಲ್ಲೇ ನಿಂತು ಅಳ್ತಾಳೆ. ಹಾಗೆ ಮೆಲ್ಲೆ ಮೆಲ್ಲೆ ಕೆಳಗೆ ಬರುವಾಗ ಒಂದು ಕಡೆ ಭಯ ಹುಟ್ಟಿಸುವ ಹಾಗೆ ನೀರು ಲೀಕ್ ಆಗಿ ಕೆಳಗೆ ಹರಿಯುತ್ತಿರುತ್ತೆ. ಗ್ಲೀಸರ್ ಬೇರೆ ಬ್ಲಾಸ್ಟ್ ಆಗಿದೆ. ಹೀಗೆ ಇದನ್ನೆಲ್ಲ ತೋರಿಸುವಾಗ ನಮ್ಮ ಪಿಹುಗೆ ಬರ್ಡೇ ಗಿಫ್ಟ್ ಆಗಿ ಸಿಕ್ಕಂತಹ ಫೇವರೆಟ್ ಡಾಲ್ ನ ಪಿಹು ನೋಡಿ ಅದನ್ನ ಎತ್ಕೊಂಡು ನೇರವಾಗಿ ಬೆಡ್ರೂಮ್ಗೆ ಬರುವಾಗ ಪುನಃ ಪವರ್ ಕಟ್ ಆಗುತ್ತೆ. ಪವರ್ ಕಟ್ ಆದ ಕಾರಣ ಮನೆ ಸೈಲೆಂಟ್ ಆಗಿರುತ್ತಲ್ವಾ, ಇದರಿಂದ ಹೊರಗಡೆ ಮಕ್ಕಳು ಹಾಡ್ತಿರೋ ಸೌಂಡ್ ಕೇಳಿ ಪಿಹು ಬಾಲ್ಕನಿಗೆ ಬರ್ತಾಳೆ. ಅವರೆಲ್ಲರೂ ಪಿಹುನ ಫ್ರೆಂಡ್ಸ್ ಆಗಿರುತ್ತಾರೆ. ಫ್ರೆಂಡ್ಸ್ ತುಂಬಾ ಖುಷಿಯಿಂದ ಆಡ್ತಿರೋದನ್ನ ಕಂಡು, ಅಮ್ಮೋ ರಿಷಿಕಾ ನನ್ನನ್ನು ಆಟಕ್ಕೆ ಸೇರಿಸಿ, ಪಿಹುನ ಸೇರಿಸಿ ಅಂತ ಮಗು ಕಿರ್ಚುತ್ತಾ ಹಿಂದೆ ತಿರುಗಿ, ಅಮ್ಮ ನನಗೂ ಆಟ ಆಡ್ಬೇಕು, ನನ್ನನ್ನು ಕೆಳಗೆ ಕರೆದುಕೊಂಡು ಹೋಗಿ ಅಂತೆಲ್ಲ ಹೇಳ್ತಿರುತ್ತಾಳೆ. ಇದರ ಮಧ್ಯೆ ಪಿಹು ಆ ಗೊಂಬೆನ ಕೆಳಗೆ ಹಾಕ್ತಾಳೆ. ಒಂದು ಮಗ್ಗಲ್ಲಿ ನೀರನ್ನು ತಂದು ಕೆಳಗೆ ಚೆಲ್ತಾಳೆ. ನಾನು ಇಲ್ಲಿದ್ದೇನೆಂದು ಹೇಳೋದಕ್ಕೆ ಟ್ರೈ ಮಾಡ್ತಾಳೆ. ಆದರೆ ಇದ್ಯಾವುದು ಪ್ರಯೋಜನಕ್ಕೆ ಬರೋದಿಲ್ಲ. ಕೊನೆಗೆ ತನ್ನ ಫೇವರೆಟ್ ಡಾಲ್ ನ ಕೆಳಗೆ ಹಾಕ್ತೇನೆಂದು ಅದನ್ನ ಕೆಳಗೆ ಹಾಕುವಾಗ ಅದು ಅಲ್ಲಿರುವಂತಹ ಒಂದು ಸ್ಟ್ಯಾಂಡ್ ನ ಮೇಲೆ ಬೀಳುತ್ತೆ. ಇದನ್ನ ಕಂಡು ಅವಳ ಪಾಡಿಗೆ ಅಲ್ಲಿರುವಂತಹ ಗ್ರಿಲ್ ನ ಮೇಲೆ ಹತ್ತಿ ಗೊಂಬೆನ ತೆಗೆಯುವುದಕ್ಕೆ ಟ್ರೈ ಮಾಡ್ತಿರುತ್ತಾಳೆ. ಮಗು ನಿಂತಿರೋದನ್ನ ಕಂಡಾಗ ಎಲ್ಲಿ ಮಗು ಕೆಳಗೆ ಬೀಳುತ್ತೆ ಅನ್ನುವ ಭಯ ನಮಗೆ ಕಾಡುತ್ತೆ. ಹಾಗೆ ಆ ಗ್ರಿಲ್ ನ ಮೇಲೆ ಹತ್ತಿ ಡಾಲ್ ನ ತೆಗೆಯುವುದಕ್ಕೆ ಟ್ರೈ ಮಾಡ್ತಿರುತ್ತಾಳೆ. ಹೀಗೆ ಟ್ರೈ ಮಾಡ್ತಿರುವಾಗ ಪಕ್ಕದ ಫ್ಲಾಟ್ ಅಲ್ಲಿರುವಂತಹ ಆಂಟಿ ನಮ್ಮ ಪಿಹುನ ನೋಡ್ತಾರೆ. ಅಲ್ಲಿ ನಿಂತು ಆಂಟಿ ಜೋರಾಗಿ, ಹೇ ಪಾಪು ಏನ್ ಮಾಡ್ತಿದ್ದೀಯಾ ಅಂತ ಕೇಳಿದಾಗ, ನನ್ನ ಗೊಂಬೆ ಕೆಳಗೆ ಬಿದ್ದಿದೆ ಆಂಟಿ ಅಂದಾಗ, ಗೊಂಬೆನ ನೀನು ತೆಗೆಯಬೇಡ, ನಾನು ತೆಗೆದುಕೊಡ್ತೇನೆ, ನೀನು ಬೇಗ ಕೆಳಗೆ ಇಳಿ ಅಂತ ಹೇಳಿದಾಗ ನಮ್ಮ ಪಿಹು ಮುದ್ದಾಗಿ ಕೆಳಗೆ ಇಳಿಯುತ್ತಾಳೆ. ಆಗ ಆಂಟಿ ನೀನೋಗಿ ನಿನ್ನಮ್ಮನ ಕರಿ ಅಂದಾಗ ಮೇಲೆ ಒಂದು ಫ್ಲೈಟ್ ಹಾರ್ತಿರುತ್ತೆ. ಇದನ್ನ ಕಂಡು ಜಾಲಿ ಜಾಲಿ ನನ್ನ ಅಪ್ಪ ಬಂದ್ರು ಅಂತ ಖುಷಿಯಿಂದ ಒಳಗಡೆ ಓಡಿದಾಗ ಮಗು ಒಳಗಡೆ ಹೋಯ್ತು ಅಂತ ಮಗು ಸೇಫ್ ಆಗಿದ್ದಾಳೆಂದು ಆಂಟಿ ಅಲ್ಲಿಂದ ಹೋಗ್ತಾಳೆ. ಒಳಗಡೆ ಬಂದು ಅಪ್ಪ ಬಂದ್ರು ಅಪ್ಪ ಬಂದ್ರು ಅಂತ ಖುಷಿಯಿಂದ ಜಿಗಿಯುತ್ತಿರುವಾಗ ಪುನಃ ಫೋನ್ ರಿಂಗ್ ಆಗುತ್ತೆ. ಅದರಲ್ಲಿ ಒಂದು ಲೇಡಿ ಮಾತಾಡ್ತಾರೆ. ಅದು ಬೇರೆ ಯಾರು ಅಲ್ಲ, ನಮ್ಮ ಅಮ್ಮನ ಬೆಸ್ಟ್ ಫ್ರೆಂಡ್ ಆಗಿರುತ್ತಾರೆ. ಸ್ವಲ್ಪ ದಿನಗಳ ಮುಂಚೆ ತನ್ನ ಗಂಡನಿಗೆ ಮತ್ತೆ ತನ್ನ ಬೆಸ್ಟ್ ಫ್ರೆಂಡಿಗೆ ಅಫೇರ್ ಇರೋದು ಅಮ್ಮನಿಗೆ ಗೊತ್ತಾಗಿರೋದು. ಇದೇ ಕಾರಣದಿಂದ ಕುಟುಂಬದಲ್ಲಿ ಜಗಳ ಉಂಟಾಗಿರುತ್ತದೆ. ಆ ಕಡೆಯಿಂದ ಪೂಜಾ, ಯಾಕೆ ನೀನು ನನ್ನೊಂದಿಗೆ ಮಾತಾಡ್ತಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ಆದರೆ ನಾನು ಇಲ್ಲಿ ತುಂಬಾ ಖುಷಿಯಾಗಿದ್ದೇನೆ, ನೀನೇ ಬೇಡದಿರುವಂತಹ ವಿಷಯಕ್ಕೆ ಜಗಳ ಮಾಡಿ ನಿನ್ನ ಲೈಫ್ ನ ಸ್ಪಾಯ್ಲ್ ಮಾಡ್ತಿದೀಯಾ ಅಂತೆಲ್ಲ ಅಡ್ವೈಸ್ ಮಾಡ್ತಿರುವಾಗ ನಮ್ಮ ಪಿಹು ಅವರೊಂದಿಗೆ ಮಾತನಾಡುವಾಗ ಪಿಹು ಇದು ನೀನಾ ಅಂತ ಮಗುವಿನೊಂದಿಗೆ ಸ್ವಲ್ಪ ಹೊತ್ತು ಮಾತನಾಡಿ ಸರಿ ಸರಿ ಆಂಟಿಗೆ ಸ್ವಲ್ಪ ಕೆಲಸ ಇದೆ ಮತ್ತೆ ಕಾಲ್ ಮಾಡ್ತೇನೆಂದು ಕಾಲ್ ಕಟ್ ಮಾಡ್ತಾರೆ. ಇದರ ಮಧ್ಯೆ ಪವರ್ ಬಂದು ಬಂದು ಹೋಗ್ತಿರುತ್ತೆ. ಜನರೇಟರ್ ರೆಡಿ ಮಾಡ್ತಿದ್ದಾರೆ. ರೆಡಿ ಆಗೋದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ ಅಂತ ಹೊರಗಡೆ ಮಾತಾಡ್ತಿರೋದಾಗಿ ತೋರಿಸುತ್ತಾರೆ. ಅಲ್ಲಿಂದ ಸೀನ್ ಕಟ್ ಆಗಿ ಪಿಹು ಕೆಳಗೆ ಮೇಲೆ ಅಂತ ಆಟ ಆಡ್ತಿರುವಾಗ ಅವಳಿಗೆ ಅವರ ಫ್ಯಾಮಿಲಿ ಆಲ್ಬಮ್ ಸಿಗುತ್ತೆ. ಅದರಲ್ಲಿ ಪಿಹು ಫೋಟೋ ನೋಡಿ ನೋಡಿದ್ರ ಪಿಹು ಎಷ್ಟು ಸಣ್ಣ ಮಗು ಅಂತ ಹೇಳುತ್ತಿರುತ್ತಾಳೆ. ಹಾಗೆ ಆಟ ಆಡ್ತಿರುವಾಗ ಪುನಃ ಅಪ್ಪ ಫೋನ್ ಮಾಡ್ತಾರೆ. ಪಿಹು ಅಟೆಂಡ್ ಮಾಡಿದಾಗ ಹೆಂಡತಿಯಾಗಿರಬಹುದೆಂದು, ಹೇ ಪೂಜಾ ಇಲ್ಲಿ ಕೇಳು, ನನ್ನೊಂದಿಗೆ ಮಾತನಾಡು, ಗೊತ್ತಿಲ್ಲದೆ ತಪ್ಪು ಮಾಡಿದ್ದು ಅಂತ ಹೆಂಡತಿಯೊಂದಿಗೆ ಮಾತನಾಡುತ್ತಿರುವಾಗ ಪಿಹು ಮಧ್ಯದಲ್ಲಿ ಅಪ್ಪನೊಂದಿಗೆ ಮಾತಾಡ್ತಾಳೆ. ಆಗ ಯಾಕೆ ಅಮ್ಮ ನನ್ನೊಂದಿಗೆ ಮಾತಾಡ್ತಿಲ್ಲ, ಅಮ್ಮನಿಗೆ ಫೋನ್ ಕೊಡು ಅಂದಾಗ ನೀನು ಹೋಗಪ್ಪ, ಅಮ್ಮ ನಿದ್ರೆ ಮಾಡ್ತಿದ್ದಾರೆ ಅಂದಾಗ ಸರಿಮಾ ನಾನೀಗ ಮೀಟಿಂಗ್ ಅಟೆಂಡ್ ಮಾಡೋದಕ್ಕೆ ಹೋಗ್ತಿದ್ದೇನೆ, ನಾನು ನಾಳೆನೇ ಬರೋದು, ಅಮ್ಮ ಇದ್ದಾಗ ನಾನು ಸಾರಿ ಕೇಳ್ದೆ ಅಂತ ಹೇಳು ಅಂತ ಅಪ್ಪ ಫೋನ್ ಕಟ್ ಮಾಡ್ತಾರೆ. ಅದಲ್ಲದೆ ಫೋನಲ್ಲಿ ಬೇರೆ ಚಾರ್ಜ್ ಕಮ್ಮಿ ಆಗಿದೆ. ಪಿಹುಗೆ ಗೊತ್ತಿಲ್ಲ ಫೋನಲ್ಲಿ ಚಾರ್ಜ್ ಇಲ್ಲ ಅಂತ. ಅವಳು ತನ್ನ ಪಾಡಿಗೆ ಟಾಕಿಂಗ್ ಟಾಮ್ ಹಾಕಿ ಆಟ ಆಡ್ತಿರುತ್ತಾಳೆ. ಚಾರ್ಜ್ ಫುಲ್ ಆಗಿ ಡೌನ್ ಆಗೋಗಿದೆ. ಇದರ ನಡುವೆ ಒಂದು ಮೌಂಟೇಜ್ ತರ ಸೀನ್ ಗಳನ್ನ ನಮಗೆ ತೋರಿಸುತ್ತಾರೆ. ನಿದ್ರೆ ಮಾತ್ರ ಇರುವಂತಹ ಬಾಟಲ್ ನ ತಗೊಂಡು ಪಿಹು ತನ್ನ ಅಮ್ಮನ ಮೇಲೆ ಮಲಗಿರುತ್ತಾಳೆ. ಮತ್ತೊಂದು ಕಡೆ ನಮಗೆ ಭಯಪಡಿಸುವ ಹಾಗೆ ಒಂದು ಕಡೆ ಗ್ಯಾಸ್ ಉರಿಯುತ್ತಿದೆ, ಮತ್ತೊಂದು ಕಡೆ ಐರನ್ ಬಾಕ್ಸ್. ಮಗು ಬೇರೆ ಒಳ್ಳೆ ನಿದ್ರೆ, ಅವಳ ಕೈಯಲ್ಲಿ ಆ ಮಾತ್ರೆ ಇದೆ. ಪಿಹುನ ನೋಡುವಾಗ ಯಾವುದೇ ಮೂವ್ಮೆಂಟ್ ಇಲ್ಲ, ಮಾತ್ರೆ ನುಂಗಿರ್ತಾಳ ಅಂತೆಲ್ಲ ನಮಗೆ ಅನಿಸುವ ಹಾಗೆ ಭಯ ಆಗ್ತಿರುತ್ತೆ. ಜೊತೆಗೆ ಫೋನ್ ಬೇರೆ ರಿಂಗ್ ಆಗ್ತಿದೆ. ಇನ್ನು ಪಿಹು ಎದ್ದೇಳ್ತಿಲ್ಲ. ಅಯ್ಯಯ್ಯೋ ಮಗುಗೆ ಏನಾದರೂ ಆಗಿರಬಹುದಾ ಅಂತ ನಮಗೆ ಟೆನ್ಷನ್ ಕೊಡ್ತಾರೆ. ಅಷ್ಟರಲ್ಲಿ ಪುನಃ ರಿಂಗ್ ಆಗುತ್ತೆ. ಆ ಸೌಂಡ್ ಕೇಳಿ ಪಿಹುಗೆ ಎಚ್ಚರ ಆಗುತ್ತೆ. ಕಸ್ಟಮರ್ ಕೇರ್ ಇಂದ ಫೋನ್ ಮಾಡಿರುತ್ತಾರೆ. ಫೋನ್ ರಿಸೀವ್ ಮಾಡಿ ಅಮ್ಮನ ಕಿವಿ ಹತ್ತಿರ ಇಟ್ಟು ಅಮ್ಮ ಮಾತಾಡಿ ಮಾತಾಡಿ ಅಂತ ಹೇಳುತ್ತಿರುವಾಗ ಪಿಹುಗೆ ತುಂಬಾ ಹೊಟ್ಟೆ ಹಸಿವಾಗುತ್ತಿರುತ್ತೆ. ಹಸಿವಿನಿಂದ ಅಮ್ಮನ ತಟ್ಟುತ್ತಿರುವ ಅದೇ ಸಮಯ ಬಾತ್ರೂಮ್ ತೊಳೆಯುವಂತಹ ಫಿನಾಯಿಲ್ ಅವಳ ಕಣ್ಣಿಗೆ ಬೀಳುತ್ತೆ. ಅದು ಬೇರೆ ವೈಟ್ ಆಗಿರುತ್ತಲ್ವಾ, ಅದರಿಂದ ಅದೇ ಹಾಲಾಗಿರಬಹುದೆಂದು ಅದನ್ನ ತಂದು ಅಮ್ಮನ ಹತ್ತಿರ, ಅಮ್ಮ ನನಗೆ ಹಾಲು ಸಿಕ್ತು, ನಾನು ಇದನ್ನ ಕುಡಿಲ ಕುಡಿಲ ಹೇಳಿ ಅಂತ ಅಲ್ಲೇ ಕುಳಿತು ಹಾಗೆ ಸ್ಲೋ ಮೋಷನ್ ಅಲ್ಲಿ ಅವಳ ಫೀಡಿಂಗ್ ಬಾಟಲ್ಗೆ ಅದನ್ನ ಫಿಲ್ ಮಾಡ್ತಿರುವಾಗ ಓವರ್ ಫಿಲ್ ಆಗಿ ಹಾಲು ಕೆಳಗೆ ಹರಡುತ್ತೆ. ಅಯ್ಯೋ ಕೆಳಗೆ ಚೆಲ್ಲಿದ್ದೆಂದು ಅದನ್ನ ನೋಡುವಷ್ಟರಲ್ಲಿ ಕೈ ತಗುಲಿ ಬಾಟಲ್ ಅಲ್ಲಿ ಇರುವಂತಹ ಫಿನಾಯಿಲ್ ಎಲ್ಲ ಕೆಳಗೆ ಚೆಲ್ಲುತ್ತೆ. ಬಾ ಈಗ ನನಗಂತೂ ಉಸಿರೇ ಬಂದಂಗಾಯ್ತು, ಮಗು ಫಿನಾಯಿಲ್ ನ ಕುಡಿದಿಲ್ಲಲ್ವಾ. ಆದರೆ ಹಸುವಿನಿಂದ ಪಿಹು ಪರದಾಡೋದನ್ನ ನೋಡುವಾಗ ಮನಸ್ಸೇ ಹೊಡೆದೋಗುತ್ತೆ. ಅಳುತ್ತಿರುತ್ತಾಳೆ ಹಸುವಿನಿಂದ. ಅಮ್ಮ ಹಸಿವಾಗ್ತಿದೆ ಅಂತ ಜೋರಾಗಿ ಅಳುತ್ತಾ ಅಮ್ಮನ ಹತ್ತಿರ ಬಂದು ಹಸಿವಿನಿಂದ ಜೋರಾಗಿ ಅಳುತ್ತಾ ಅಮ್ಮನ ಎದೆ ಹಿಡಿದು ಅಳೋದನ್ನ ನಮಗೆ ನೋಡೋದಕ್ಕೆ ಆಗೋದಿಲ್ಲ. ಹೀಗೆ ಸ್ವಲ್ಪ ಹೊತ್ತು ಪಿಹು ಹಸಿವು ಹಸಿವು ಅಂತ ಕೊನೆಗೆ ಕಿಚನ್ಗೆ ಹೋಗಿ ನೋಡೋಣ ಅಂತ ಕೆಳಗೆ ಬರುವಾಗ ನೀರು ಓವರ್ ಫ್ಲೋ ಆಗಿ ನೆಲದಲ್ಲಿ ತುಂಬಿರುತ್ತೆ. ಇದನ್ನ ಕಂಡು ಪಿಹು ಅಲ್ಲೇ ನಿಂತಿರುತ್ತಾಳೆ. ಕರೆಂಟ್ ಬೇರೆ ಹೋಗ್ತಾ ಬರ್ತಾ ಇದೆ. ಒಂದು ವೇಳೆ ಪಿಹು ಕೆಳಗೆ ಕಾಲಿಟ್ಟರೆ ಕರೆಂಟ್ ಬಂದು ಶಾಕ್ ಹೊಡೆಯುತ್ತಾ ಅಂತ ನಮಗೆ ಭಯ ಸ್ಟಾರ್ಟ್ ಆಗುತ್ತೆ. ಕೊನೆಗೆ ಪಿಹು ಮೆಲ್ಲೆ ನೀರಿಗೆ ಕಾಲಿಡುತ್ತಾಳೆ. ಒಳ್ಳೆ ಸಮಯ, ಕರೆಂಟ್ ಇರೋದಿಲ್ಲ. ಹಾಗೆ ಆ ನೀರಲ್ಲಿ ಆಟ ಆಡ್ತಾ ಟೇಬಲ್ ನ ಪಕ್ಕ ಬಂದಾಗ ನಿನ್ನೆ ರಾತ್ರಿ ಪಾರ್ಟಿಗೆ ಬಂದವರು ತಿಂದು ಬಾಕಿಟ್ಟಂತಹ ಫುಡ್ ಕೆಳಗೆ ಬಿದ್ದಿರುತ್ತೆ. ಅದನ್ನ ಅದೇ ನೀರಲ್ಲಿ ಕುಳಿತು ತಿನ್ನುತ್ತಿರುವ ಅದೇ ಸಮಯ ಹೊರಗಡೆಯಿಂದ ಒಂದು ಸೌಂಡ್ ಕೇಳಿ ಬರುತ್ತೆ. ಅದೇನೆಂದರೆ ಇಲ್ಲಿ ಯಾರು ಇಲ್ವಾ, ನೀರು ಓವರ್ ಫ್ಲೋ ಆಗಿ ಹೊರಗಡೆ ಬಂದಿದೆ, ಇಲ್ಲೆಲ್ಲ ತುಂಬಾ ಗಲೀಜಾಗಿದೆ, ಬೇಗ ಟ್ಯಾಪ್ ನ ಕ್ಲೋಸ್ ಮಾಡಿ ಅಂತ ಕಿರ್ಚುತ್ತಾರೆ. ನಮ್ಮ ಪಿಹುಗೆ ಏನು ಹೇಳಬೇಕೆಂದು ಗೊತ್ತಾಗದೆ ಮೆಲ್ಲೆ ಎದ್ದು ಡೋರ್ ಹತ್ತಿರ ಹೋಗುತ್ತಿರುವಾಗ ಆ ವ್ಯಕ್ತಿ ಅಲ್ಲಿಂದ ಹೋಗ್ತಾನೆ. ಪುನಃ ಪಿಹು ಫುಡ್ ನ ಎತ್ಕೊಂಡು ಮೇಲೆ ಬಂದು ತಿನ್ನುತ್ತಿರುತ್ತಾಳೆ. ಹೀಗಿರುವಾಗ ಪುನಃ ಅಪ್ಪ ಫೋನ್ ಮಾಡ್ತಾರೆ. ಕಾಲ್ ರಿಸೀವ್ ಮಾಡಿ, ಅಪ್ಪ ದಿನಾ ನೀವು ನನಗೆ ಒಂದು ಹುಲಿ ಕತೆ ಹೇಳಿಕೊಡ್ತೀರಲ್ವಾ, ಈಗ ಆ ಕತೆ ಹೇಳಿಕೊಡಿ ಅಂದಾಗ ಅಪ್ಪನಿಗೆ ಇಲ್ಲಿ ನಡೆಯುವಂತಹ ವಿಷಯ ಗೊತ್ತಿಲ್ಲದೆ ಕತೆ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಪಿಹು ಸೋಫಾದಲ್ಲಿ ಕತೆ ಕೇಳ್ತಾ ತುಂಬಾ ಖುಷಿಯಿಂದ ಕೂತಿರುತ್ತಾಳೆ. ಅಪ್ಪ ಕತೆ ಹೇಳಿ ಮುಗಿಸಿದ ನಂತರ ಅಮ್ಮ ಎಲ್ಲಿ, ಯಾಕೆ ನನ್ನೊಂದಿಗೆ ಮಾತಾಡ್ತಿಲ್ಲ, ಅಮ್ಮನಿಗೆ ಫೋನ್ ಕೊಡು ಅಂದಾಗ ನೀನ್ ಹೋಗಪ್ಪ, ಅಮ್ಮ ಇನ್ನೂ ನಿದ್ರೆ ಮಾಡ್ತಿದ್ದಾರೆ, ನಾನು ತುಂಬಾ ಸಲ ಕರೆದು ನೋಡ್ದೆ, ಅಮ್ಮ ಎದ್ದೇಳ್ತಿಲ್ಲ ಅಂತ ಮಗು ಹೇಳಿದಾಗ ಅಪ್ಪನಿಗೆ ಶಾಕ್ ಆಗುತ್ತೆ. ಏನು ಬೆಳಿಗ್ಗೆಯಿಂದ ಇನ್ನೂ ಎದ್ದಿಲ್ವಾ? ಅಪ್ಪನಿಗೆ ಆಗೊಂದು ವಿಷಯ ಸ್ಟ್ರೈಕ್ ಆಗುತ್ತೆ. ಪಿಹು ನೀನು ಫೋನ್ ಕಟ್ ಮಾಡದೆ ನನ್ನೊಂದಿಗೆ ಮಾತಾಡ್ತಿರು ಅಂತ ಬೇಗ ಸೆಕೆಂಡ್ ಲೈನ್ ಹಾಕಿ ಮತ್ತೊಂದು ಲೇಡಿ ಹತ್ತಿರ ಹೋಗಿ ಚೆಕ್ ಮಾಡೋದಕ್ಕೆ ಅಪ್ಪ ಹೇಳ್ತಾರೆ. ಇಷ್ಟೊತ್ತರಲ್ಲಿ ಅಪ್ಪ ಸಿಟಿಗೆ ರೀಚ್ ಆಗಿರುತ್ತಾರೆ. ಅಪ್ಪ ಟ್ರಾಫಿಕ್ ಅಲ್ಲಿ ಸಿಲುಕಿ ಕಷ್ಟಪಡ್ತಿರೋದನ್ನ ನಮಗೆ ಕನ್ವೆ ಮಾಡ್ತಾರೆ. ಅಪ್ಪ ಆ ಟ್ರಾಫಿಕ್ ಅಲ್ಲಿ ಕಷ್ಟಪಟ್ಟು ಬರುತ್ತಿರುವಾಗ ಪಿಹು ಫೋನ್ ಕಟ್ ಮಾಡ್ತಾಳೆ. ಹಾಗೆ ನೇರವಾಗಿ ಅಮ್ಮನ ಹತ್ತಿರ ಬಂದು, ಅಮ್ಮ ಹಸಿವಾಗ್ತಿದ್ಯಾ, ಇದನ್ನ ತಿಂತೀರಾ ಅಂತ ಅವಳ ಪಾಡಿಗೆ ಸ್ನಾಕ್ಸ್ ನ ಅಮ್ಮನ ಬಾಯಿಗೆ ಕೊಡ್ತಿರುತ್ತಾಳೆ. ಒಂದು ದಿನ ಕಳೆದೋಗಿದೆ ಅಲ್ವಾ, ಅದರಿಂದ ಬಾಡಿಯ ಮೇಲೆ ನೊಣಗಳು ಕೂರೋದಕ್ಕೆ ಸ್ಟಾರ್ಟ್ ಆಗಿದೆ. ನಮ್ಮ ಪಿಹು ಮಾತ್ರೆಗಳನ್ನ ನೀಟಾಗಿ ಸ್ನಾಕ್ಸ್ ಅಲ್ಲಿ ಜೋಡಿಸಿ, ಇಲ್ಲಿ ನೋಡಿ ಅಮ್ಮ, ಈಗ ಇದು ತುಂಬಾ ಟೇಸ್ಟಿ ಆಗಿದೆ, ಇದನ್ನ ನಾನು ಈಗ ತಿಂತೇನೆ, ಇದನ್ನ ಈಗ ನಾನು ತಿಂತೇನೆ, ನಿಮಗೆ ಬೇಕಾ ನಿಮಗೆ ಬೇಕಾ ಅಂತ ಕೇಳಿ ಆ ಮಾತ್ರೆನ ತಿಂತಾಳೆ. ಹಾಗೆ ಆಟ ಆಡ್ತಾ ಸ್ವಲ್ಪ ತರಲ್ಲಿ ಅಲ್ಲೇ ಮಲಗುತ್ತಾಳೆ. ಮೆಲ್ಲೆ ಮೆಲ್ಲೆ ಕಣ್ಣು ಕ್ಲೋಸ್ ಆಗ್ತಿದೆ. ಅಯ್ಯೋ ಪಿಹುಗೆ ಏನಾಗ್ಬಾರ್ದು ಅಂತ ನಮಗೆ ಅನಿಸುತ್ತೆ. ಪಿಹು ನಿದ್ರೆಗೆ ಜಾರಿದ ಅದೇ ಸಮಯ ಫೋನ್ ಸ್ವಿಚ್ ಆಫ್ ಆಗುತ್ತೆ. ಇನ್ನೊಂದು ಕಡೆ ಜನರೇಟರ್ ರೆಡಿಯಾದ ಕಾರಣ ಕರೆಂಟ್ ಆನ್ ಆಗುತ್ತೆ. ಐರನ್ ಬಾಕ್ಸ್ ಬೇರೆ ಹೀಟ್ ಆಗ್ತಿದೆ. ಮನೆಯೊಳಗೆ ಕರೆಂಟ್ ಸ್ಪಾರ್ಕ್ ಆಗಿ ಹೊಗೆ ತುಂಬಿರುತ್ತದೆ. ಫ್ಲಾಟ್ ಇಂದ ಹೊಗೆಗಳು ಹೊರಗಡೆ ಹೋಗೋದನ್ನ ನೋಡಿ ಬಾಕಿ ಇರುವವರಿಗೆ ಇಲ್ಲೇನೋ ನಡೀತಿದೆ ಅಂತ ಗೊತ್ತಾಯ್ತು. ಮಗುವಿನ ಸೌಂಡ್ ಬೇರೆ ಕೇಳ್ತಿಲ್ಲ ಅಂತ ಡೋರ್ ಹೊಡೆಯೋದಕ್ಕೆ ಟ್ರೈ ಮಾಡ್ತಿರುತ್ತಾರೆ. ಒಂದು ಕಡೆ ಫೈರ್ ಇಂಜಿನ್ ಬರುವಂತಹ ಸೌಂಡ್ ಕೇಳುತ್ತಿರುವಾಗ ದಟ್ ಅಂತ ಡೋರ್ ಓಪನ್ ಆಗುತ್ತೆ. ಒಳಗಡೆ ಬಂದಿರೋದು ಪಿಹುನ ಅಪ್ಪ. ಅಪ್ಪನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಮಗೆ ಆ ಮನೆಯನ್ನ ತೋರಿಸುತ್ತಾರೆ. ಪಿಹು ಪಿಹು ಅಂತ ಮನೆಯೊಳಗೆ ಕಿರುಚುತ್ತಿರುತ್ತಾರೆ. ಮಗುವಿನ ಸೌಂಡ್ ಕೇಳಿಸೋದಿಲ್ಲ. ಪೂಜಾ ಪೂಜಾ ಅಂತ ಕರೆದರೂ ಅವರ ಸೌಂಡ್ ಸಹ ಕೇಳಿಸೋದಿಲ್ಲ. ಒಂದು ಕಡೆ ಮನೆಗೆ ಬೆಂಕಿ ಹಿಡಿಯುತ್ತಿದೆ. ಇದನ್ನೆಲ್ಲ ನೋಡುವಾಗ ನಮ್ಮ ಹಾರ್ಟ್ ಬೀಟ್ ಜಾಸ್ತಿ ಆಗ್ತಿದೆ. ಅವರ ಹಾರ್ಟ್ ಬೀಟ್ ಸಹ ನಮಗೆ ಕೇಳಿಸುತ್ತೆ. ಹಾಗೆ ಹುಡುಕುತ್ತಾ ಮೇಲೆ ಬಂದು ನೋಡುವಾಗ ಪೂಜಾ ಬೆಡ್ ಅಲ್ಲಿ ಸತ್ತು ಮಲಗಿರುತ್ತಾಳೆ. ನೋಡುವಾಗ ಪಿಹು ಇರೋದಿಲ್ಲ. ಅಪ್ಪ ಜೋರಾಗಿ ಪಿಹು ಪಿಹು ಅಂತ ಕರೆದಾಗ ಪಪ್ಪ ಅಂತ ಮಂಚದ ಕೆಳಗಡೆಯಿಂದ ಕರೆಯುತ್ತಾಳೆ. ಹಾಗೆ ಕ್ಯಾಮೆರಾ ಡೌನ್ ಮಾಡಿದಾಗ ಪಿಹು ಸಣ್ಣದೊಂದು ಮನೆ ಕಟ್ಟಿ ಲೈಟ್ ನ ಫಿಟ್ ಮಾಡಿ ಅವಳ ಪಾಡಿಗೆ ಅವಳು ಆಟ ಆಡ್ತಿರುತ್ತಾಳೆ. ಅಪ್ಪನ ಕಂಡಾಗ, ಅಪ್ಪ ನೀವು ಬಂದ್ರ, ಮೇಲೆ ನೋಡಿ ಅಮ್ಮ ಇನ್ನೂ ಎದ್ದೇಳಿಲ್ಲ, ಅಮ್ಮನ ಎದ್ದೇಳಿಸಿ ನಾನು ಅವರಿಗೋಸ್ಕರ ಒಂದು ಮನೆಯನ್ನ ಕಟ್ಟಿದ್ದೇನೆ, ಇದನ್ನ ಅವರಿಗೆ ತೋರಿಸಬೇಕು ಅಂದಾಗ ಅಪ್ಪನಿಗೆ ಸಹಿಸೋದಕ್ಕೆ ಆಗದೆ ಜೋರಾಗಿ ಅಳ್ತಾರೆ. ಹಾಗೆ ಈ ಸೀನ ತೋರಿಸಿ ಮೂವಿ ಎಂಡಾಗುತ್ತೆ. ಹೇಳಬೇಕೆಂದರೆ ಇದು ಒಂದು ಟ್ರೂ ಸ್ಟೋರಿ ಬೇಸ್ ಮಾಡಿ ಈ ಮೂವಿನ ತೆಗೆದಿದ್ದಾರೆ. ಲೈಫಲ್ಲಿ ಎಷ್ಟೇ ಕಷ್ಟ ಬಂದರೂ ಆತ್ಮಹತ್ಯೆ ಮಾಡೋದೊಂದು ಪರಿಹಾರವಲ್ಲ. ನಮಗಿರೋದು ಒಂದೇ ಒಂದು ಜೀವನ ಅಲ್ವಾ, ಅದರಿಂದ ಎಲ್ಲರೊಂದಿಗೂ ಖುಷಿಯಿಂದ ನಗು ನಗುತ್ತ ಜೀವನ ಸಾಗಿಸೋಣ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.